ಬೆಂಗಳೂರು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಇಲಾಖೆ ವಿಶ್ವ ಆನೆ ದಿನದಂದು ಆಯೋಜಿಸಿದ್ದ ಮಾನವ ಆನೆ ಸಂಘರ್ಷ ನಿರ್ವಹಣೆ ಕುರಿತ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಕೇರಳ ಅರಣ್ಯ ಸಚಿವ ಎ.ಕೆ ಶಶಿಧರನ್, ತಮಿಳುನಾಡು ಅರಣ್ಯ ಸಚಿವ ಡಾ ಎಂ ಮಡಿವೆಂಕಣ್ಣ, ಜಾರ್ಖಂಡ್ ಸಚಿವ ವೈದ್ಯನಾಥ್ ರಾಮ್, ಆಂಧ್ರಪ್ರದೇಶದ ಅರಣ್ಯ ಸಚಿವೆ ಕೊಂಡಾ ಸುರೇಖಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾನವ ಆನೆ ಸಂಘರ್ಷದ ಪುಸ್ತಕ, ಸಂಶೋಧನಾ ಪ್ರತಿ ಬಿಡುಗಡೆ, ಫೋಟೋ ಗ್ಯಾಲರಿ ಮತ್ತು ವಸ್ತು ಪ್ರದರ್ಶನಕ್ಕೆ ಚಾಲನೆ ಹಾಗೂ ವಿಶೇಷ ಸಾಧನೆಗೈದ ಅರಣ್ಯ ಸಿಬ್ಬಂದಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
Their own challenges as they must emerge into the elephant territory, collect water or livelihood.
ಬಳಿಕ ಮುಖ್ಯಮಂತ್ರಿ, ಮಾನವ ಮತ್ತು ಆನೆ ಸಂಘರ್ಷ ತಡೆಯಲು ವೈಜ್ಞಾನಿಕ ತಿಳುವಳಿಕೆ, ಸ್ಥಳ ಸಂಶೋಧನೆಗಳು, ನೈಜ ಅನುಭವಗಳು ಅಗತ್ಯವಾಗಿದೆ.
Competition becomes
ಕಾರ್ಯಕ್ರಮದ ಮೂಲಕ ಪರಸ್ಪರ ಯೋಜನೆಗಳ ವಿನಿಮಯದಿಂದ ಉತ್ತಮ ಉಪಾಯಗಳನ್ನು ಕಂಡುಕೊಳ್ಳಬಹುದು ಎಂದರು.
India proudly houses the largest population of Asiatic elephants globally, with about 30,000 elephants as per the 2017 census. Towns itself, cities itself, you can see.
ಉಪಮುಖ್ಯಮಂತ್ರಿ ಡಿಕೆ Shivakumar, ಮಾನವ ಆನೆ ಸಂಘರ್ಷದಿಂದ ಅನೇಕ ಸಾವು ನೋವು ಸಂಭವಿಸುತ್ತವೆ. ಇವುಗಳನ್ನು ತಪ್ಪಿಸಲು ಸರ್ಕಾರ ಶ್ರಮಿಸುತ್ತಿದ್ದು, ಸಾರ್ವಜನಿಕರು ಕೈಜೋಡಿಸಿದಾಗ ಮಾತ್ರ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯ ಎಂದು ಹೇಳಿದರು.
It is not enough. I know our range is very big in the entire country. So you will have to work out your own mechanism, address the government, convince the government, tell that yes, you should also see that your finance resources has been created within your forest and help the government and suggest us.
Our state
ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಮಾನವ ಆನೆ ಸಂಘರ್ಷದಿಂದಾಗಿ ಅಪಾರ ಆಸ್ತಿ, ಬೆಳೆಗಳು, ಸಾರ್ವಜನಿಕ ವಲಯದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗುತ್ತದೆ. ಅದಕ್ಕಾಗಿ ತೊಂದರೆ ಅನುಭವಿಸುವುದಕ್ಕಿಂತ ಮೊದಲೇ ಸಮಸ್ಯೆ ಬಾರದಂತೆ ನೋಡಿಕೊಳ್ಳುವುದು ಉತ್ತಮ ಎಂದರು.
63. This majestic creature is not just a symbol of our rich biodiversity, but is also deeply ingrained in our cultural and spiritual heritage.
The need for effective
ಕೇರಳದ ಅರಣ್ಯ ಸಚಿವ ಎ.ಕೆ ಶಶಿಧರನ್, ಮಾನವನಿಗೆ ಪ್ರಾಣಿ, ಪಕ್ಷಿ, ಸಮಗ್ರ ಪರಿಸರವೇ ನೈಸರ್ಗಿಕ ಸಂಪತ್ತು. ಈ ಹಿನ್ನೆಲೆಯಲ್ಲಿ ಅವುಗಳ ಮಧ್ಯೆ ಸಮತೋಲನ ತಂದರೆ ನೆಮ್ಮದಿಯ ಜೀವನ ಸಾಧ್ಯ ಎಂದು ಹೇಳಿದರು.
knowledge, share best practices, and explore the innovative solutions. We have gathered experts from around the world, each bringing valuable insights from the diverse cultural and geographical contexts.
It is an animal
ತಮಿಳುನಾಡಿನ ಅರಣ್ಯ ಸಚಿವ ಡಾ ಎಂ. ಮಡಿವೆಂಕಣ್ಣ, ಆನೆ ಬರೀ ಪ್ರಾಣಿಯಲ್ಲ, ಬದಲಾಗಿ ಅನೇಕ ಸಾಹಿತಿಗೆ ಸ್ಫೂರ್ತಿ, ಮಕ್ಕಳ ಕಥೆ ಕವಿತೆಗಳಿಗೆ ವಿಷಯ ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಆನೆ ಅಗ್ರಗಣ್ಯ ಸ್ಥಾನ ಹೊಂದಿದೆ. ಅದನ್ನು ಸಂರಕ್ಷಿಸುವ ಮತ್ತು ಮಾನವನೊಂದಿಗೆ ಉತ್ತಮ ಸಹಕಾರದಿಂದ ಇರುವಂತೆ ನೋಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
literature that indicate legal protection for the elephants by the rulers.
ಜಾರ್ಖಂಡ್ನ ಸಚಿವ ವೈದ್ಯನಾಥ್, ಭಾರತೀಯರು ಹಿಂದಿನಿಂದಲೂ ಪ್ರಾಣಿ ಪಕ್ಷಿಗಳನ್ನು ಪೂಜ್ಯನೀಯ ಭಾವದಿಂದ ಕಾಣುತ್ತಾರೆ. ಆದಿವಾಸಿ ಜನ ಸಮುದಾಯ ಪ್ರಕೃತಿ ಮಧ್ಯೆಯೇ ನೆಮ್ಮದಿ ಜೀವನ ಕಳೆಯುತ್ತಾರೆ. ಆದರೆ ಆಧುನೀಕರಣದಿಂದಾಗಿ ರೈಲು ಅಪಘಾತ, ವಿದ್ಯುತ್ ತಂತಿ ತಗುಲಿ ಆನೆಗಳು ಸಾವನ್ನಪ್ಪುತ್ತಿದ್ದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
वैज्ञानिक वन्य प्राणी प्रबंधन में कठिनाई उत्पन्न करता है, वहीं दूसरी ओर संबंधित राज्यों के बीच आपसी समन्वय के महत्व और इसकी आवश्यकता को इंगित करता है।
ಕಾರ್ಯಕ್ರಮದಲ್ಲಿ 21 ಅಂತಾರಾಷ್ಟ್ರೀಯ ಅಭ್ಯರ್ಥಿಗಳು, 32 ಸರ್ಕಾರಿ ಅಭ್ಯರ್ಥಿಗಳು, 6 ವರದಿಗಳು, 20ಕ್ಕೂ ಅಧಿಕ ಸರ್ಕಾರೇತರ ಸಂಸ್ಥೆಗಳು, 25 ಸಂಶೋಧನಾ ವರದಿ ಪ್ರತಿಗಳು, 2000 ಅಧಿಕಾರಿಗಳು ಸೇರಿ ಸಾರ್ವಜನಿಕರು ಉಪಸ್ಥಿತರಿದ್ದರು.